Hi guys, welcome back to Prasanna YouTube channel. Guys, R C B ಕುರಿತು, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದೆ ಅಂತಲೇ ಹೇಳ್ಬೋದು. ಸೊ ಏನೇನು ಅಂತ ತಿಳ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ನೋಡೋಣ.
ಸೊ ಗೈಸ್, ಮೊದಲನೇದಾಗಿ ಜಾಸ್ ಹೇಜಲ್ವುಡ್ ಮುಂಬೈನ ಮ್ಯಾಚ್ನ ಗೆದ್ಮೇಲೆ ಒಂದು ಪ್ರೆಸ್ ಮೀಟ್ನಲ್ಲಿ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಏನಪ್ಪ ಅದು ಅಂತಂದರೆ, ಮುಂಬೈಗೆ ಬರೋಕ್ಕೆ ಮುಂಚೆ ನಾವು ಒಂದು ತಲೆಯಲ್ಲಿ ಇಟ್ಕೊಂಡ್ ಬಂದ್ವಿ, ಇವತ್ತು ಮ್ಯಾಚ್ ಗೆಲ್ಲೋದು ಟ್ರೋಫೀಸ್ಗಳಲ್ಲ, ಒಂದು ತಂಡ ಲೈಕ್ ಯಾರು ಸಕ್ಕದಾಗಿ ಆಡ್ತಾರೋ ಆ ತಂಡ ಮಾತ್ರ ಗೆಲ್ಲಕ್ಕಾಗೋದು.
ಎಸ್,
ಅದನ್ನು ನಾವು ಚೆನ್ನಾಗಿ ತಲೆಯಲ್ಲಿ ಇಟ್ಕೊಂಡ್ ಬಂದ್ವಿ. ಅದೇ ರೀತಿಯೇ ಇವತ್ತು ಒಂದು ಒಳ್ಳೆ ತಂಡ ವಿನ್ ಆಯಿತು. ಅಂದರೆ ಐದು ಸತಿ ಟ್ರೋಫಿ ಏನು ಇಟ್ಕೊಂಡಿದ್ರು ಗೊತ್ತಾ, ಆ ತಂಡ ವಿನ್ ಆಗಿಲ್ಲ, ಬ್ಲೂ ಜರ್ಸಿ ಅವ್ರು ವಿನ್ ಆಗಿಲ್ಲ. ಇವತ್ತು ವಿನ್ ಆಗಿದ್ದು ರೆಡ್ ಜರ್ಸಿ ತಂಡ. ಒಂದು ಅದ್ಭುತವಾದ ತಂಡ ಕಟ್ಕೊಂಡ್ಬಂದಂಥ R C B.
Better game ಯಾರು ಆಡಿದ್ರು ಅವರು ವಿನ್ ಆದರು ಅಂತ ಇಂಡೈರೆಕ್ಟಾಗಿ ಮಕ್ಕೊಡ್ದಂಗೆ ಹೇಳಿದ್ದಾರೆ ಇಲ್ಲಿ.
Exactly. ಸೊ ಅದೇ ಒಂಥರ ಹೆಂಗೆ ಅಂತಂದರೆ, ಬ್ಲೂ ಜರ್ಸಿ ಹಾಕೊಂಡಿರೋರು ವಿನ್ ಆಗಿಲ್ಲ, ರೆಡ್ ಜರ್ಸಿ ಹಾಕೊಂಡಿರೋರು ವಿನ್ ಆದ್ರು ಅಂತ ಇಂಡೈರೆಕ್ಟಾಗಿ ಹೊಡೆದ್ರು. ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ?
ಎಸ್,
ಆಫ್ಟರ್ ನನಗೆ ಏನು ಖುಷಿ ಅಂತಂದರೆ, see after eighteen years, so ನಾವು ಎಂಟು ಹದಿನೆಂಟು ವರ್ಷಗಳ ಕಾಲ, ಲೈಕ್ ಹದಿನೇಳು ವರ್ಷ ಅಂತ ಅನ್ಕೊಳ್ಳಿ ಫಾರ್ ಎಕ್ಸಾಂಪಲ್, ಇದು ಹದಿನೆಂಟನೇ ಸೀಸನ್ ಅದು. ಸೊ ಹದಿನೇಳು ವರ್ಷ ಆಗದ ಕಾಲ ಲೈಕ್ ನಾವು ಅಲ್ಲಿ ಚಿನ್ನಸ್ವಾಮಿ ಪಿಚ್ಚಿಂದ ಲೈಕ್ ಚೆನ್ನೈಗೆ ಹೋಗಿ ಗೆದ್ದಿದ್ದು ನಾವು ಇಲ್ವಕ್ಕೆ ಇಲ್ಲ, ಉದಾಹರಣೆನೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹೌದು,
ಈವನ್ ಚಿನ್ನಸ್ವಾಮಿ ಪಿಚ್ಚಲ್ಲಿ ಚೆನ್ನೈ ಮೇಲೆ ಆಡಿದಾಗ ಎಷ್ಟೊಂದು ಮ್ಯಾಚ್ಗಳು ನಾವು ಸೋತಿರೋದು ಉಂಟು. ಬಟ್ ಸ್ಟಿಲ್ ನಮಗೆ ಮೆಮೊರಬಲ್ ಮ್ಯಾಚಸ್ ಸಿಗ್ತಾ ಇದೆ. ಸಿ ಎಸ್ ಕೆ ವಿರುದ್ಧ ನಿನ್ನೆ ಲಾಸ್ಟ್ ಇಯರ್ ಲಾಸ್ಟ್ ಸೀಸನಲ್ಲಿ ಲಾಸ್ಟ್ ಮ್ಯಾಚ್ ಗೆದ್ದು ಕ್ವಾಲಿಫೈ ಆಗೋದಿರ್ಬೋದು. ಆ್ಯಂಡ್ ಈ ಸತಿ ಚಿಬ ಚಿ ಚಿದಂಬರಂ ಸ್ಟೇಡಿಯಂಗೆ ಹೋಗಿ ಮ್ಯಾಚ್ನ ಗೆಲ್ಲೋದು, ಅದು ಒಂಥರ ನಮಗೆ ಡ್ರೀಮ್ ಕಮ್ ಟ್ರೂ ಅಂತಲೇ ಹೇಳ್ಬೋದು.
ಎಕ್ಸಾಕ್ಟ್ಲಿ
ಅದ್ರ ಜೊತೆಗೆ ಮುಂಬೈಗೆ ಹತ್ತು ವರ್ಷ ಆದಮೇಲೆ ನಾನು ಅನ್ಕೊಂಡು ಇಲ್ಲ, ವಾಂಖೆಡೆಯಲ್ಲಿ ಹೊಡೆದಿರೋದು ಡಿಫೆಂಡ್ ಮಾಡ್ಕೊಂತಾರ ಸ್ಕೋರ್ನ ಗುರು ನೀನು ವಾಂಖೆಡೆ ಚೇಸಿಂಗ್ ಪಿಚ್ಚು.
ವಾನ್ಖೇಡೆಯಲ್ಲಿ ಹೊಡೆದಿರೋದು
ನಾನು ಆಲ್ರೆಡಿ ಟಿಮ್ ಡೇವಿಡ್ ಅವರು ಪ್ರೆಸ್ ನಂದು ಆರ್ ಸಿ ಬಿ ಅವ್ರದ್ದು ಇನ್ಬಾಕ್ಸ್ ಇವೆಂಟ್ ಅಲ್ಲ, ಲೈಕ್ ನಾರ್ಮಲ್ ಆಗಿ ಒಂದು ವೀಡಿಯೋಗಳನ್ನ ಬಿಡ್ತಾರೆ ಇದೆಲ್ಲ ಮುಗಿದ್ಮೇಲೆ ಪೋಸ್ಟ್ ಬ್ಯಾಕ್ಸ್ ವೀಡಿಯೋಸ್ಗಳಂತ. ಸೊ ಅಲ್ಲಿ ಏನಂತ ಹೇಳಿದ್ರು ಅಂದರೆ, ಟಿಮ್ ಡೇವಿಡ್ ಅವರು ನನಗಿಂತ ಇಲ್ಲಿ ಬೇರೆಯವರು, ಯಾಕಂದರೆ ಆರ್ ಸಿ ಬಿಗೆ ಆಡ್ದ ಆಡ್ ಬಂದಿರೋರೇ ಜಾಸ್ತಿ ಟಿಮ್ ಡೇವಿಡ್ ಅವರು ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ಫಿನಿಶಿಂಗ್ ಮಾಡ್ತಾ ಬಂದಂಥ ಲೈಕ್ ಪ್ಲೇಯರ್ ಅವರು. ಅವ್ರಿಗೆ ಗೊತ್ತಿದೆ ಎಷ್ಟು ಕಷ್ಟ ಇದೆ ಮುಂಬೈ ಮುಂಬೈಯಲ್ಲಿ ಚೇ ಲೈಕ್ ಡಿಫೆಂಡ್ ಮಾಡ್ಕೊಳ್ಳೋದು ಅಂತ. ಅವ್ರು ಅದನ್ನು ಹೇಳ್ತಾರೆ ಅಂತಂದರೆ, ನೀವು ಲೆಕ್ಕ ಹಾಕಿ ನಾವು ಡಿಫೆಂಡ್ ಮಾಡ್ಕೊಂಡು ಗೆದ್ದಿದ್ದೀವಿ ಅಂದರೆ ನಮ್ಮದು ಬೌಲಿಂಗ್ ಯೂನಿಟು ಒಂದು ಲೆವೆಲ್ ಮೇಲೆ ಇದೆ, ಟಾಪಲ್ಲಿ ಇದೆ.
ಟಾಪ್.
ಆ Bumrah, I mean Trent Boult, no disrespect ಏನಿಲ್ಲ ಗುರು, ಬಟ್ ಸ್ಟಿಲ್ ಅವ್ರನ್ನ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಭುವನೇಶ್ವರ್ ಕುಮಾರು
ಇವನ್ ಆ್ಯಕ್ಚುಲಿ ಬುಮ್ರಾ ಅವ್ರು ನಿನ್ನೆ ಮ್ಯಾಚಲ್ಲಿ ಆಡಿಲ್ಲ ಅಂದರೆ ನಮ್ಮ ಸ್ಕೋರ್ ಹತ್ತತ್ರ ಒಂದು ಟೂ ಫಾರ್ಟಿ ತನಕ ಹೋಗ್ತಿತ್ತೇನೋ.
ಎಕ್ಸಾಕ್ಟ್ಲಿ ಅಲ್ಲಿ ಬುಮ್ರಾ ಅವರು ಕಂಟ್ರೋಲ್ ಮಾಡಿದೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಬುಮ್ರಾ ಅವರು ಎಕನಾಮಿಯಲ್ಲಿದ್ದರು.
ಹೌದು,
ಆ್ಯಂಡ್ ಇವನ್ ಲಾಸ್ಟ್ ಓವರಲ್ಲೂ ಕೂಡ ನೀವು ನೋಡಿದ್ರೆ ಜಸ್ಟ್ ಒಂದು ಏಯ್ಟ್ ರನ್ಸ್ ಏನೋ ಬರುತ್ತೆ ಅಷ್ಟೇ. ಸೊ ಅದ್ರ ಮೇಲೆ ರನ್ಸೇ ಕೊಡಲಿಲ್ಲ ಅವರು. ಅವರು ಅವರು ಏನಾರು ರನ್ಸ್ ಕೊಟ್ಟಿದ್ರೆ ಹೆಚ್ಚು ಕಮ್ಮಿ one thirty one thirty five ಆರಾಮ್ಸೆ ಬರ್ತಿತ್ತು ನಮಗೂ ಕೂಡ. ಬಟ್ ಸ್ಟಿಲ್ ಸಗದ ಕಂಟ್ರೋಲ್ ಮಾಡಿದ್ರು ಅಂತಲೇ ಹೇಳ್ಬೋದು ಮೊನ್ನೆ ಮ್ಯಾಚಲ್ಲಿ.
ಎಸ್. ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು, ಸೊ ವಿರಾಟ್ ಕೊಹ್ಲಿ ಅವರ ಒಂದು ಫೋಟೋನ ಜಾನ್ ಸೀನಾ ಅವರು ಅವರ ಸ್ಟೋರಿಗೆ ಹಾಕೊಂಡಿದ್ದಾರೆ. ಯಾಕೆ ಅಂತಂದರೆ ಮೊನ್ನೆ ಒಂದು ರೀಸೆಂಟಾಗಿ ವಿರಾಟ್ ಕೊಹ್ಲಿ ಅವರು ಒಂದು ರಿಂಗ್ನ ಹಾಕೊಂಡು ಜಾನ್ ಸೀನಾ ಅವ್ರದ್ದು ಸಿಂಬಲ್ ಇದೆಯಲ್ಲ, ಸಿಗ್ನೇಚರ್ ಸೈನ್ ಮಾಡಿದ್ರು.
ಸಿಗ್ನೇಚರ್ ಸೈನ್ ಮಾಡಿದ್ದಾರೆ.
ಸೊ ಆ ಒಂದು ಪೋಸ್ಟ್ನ ಎತ್ಕೊಂಡು ಇವರು ಜಾನ್ ಸೀನಾ ಅವರು ಈಗ ಸ್ಟೋರಿ ಹಾಕೊಂಡಿದ್ದಾರೆ. ನೋಡಿ ಗುರು, ಎಲ್ಲಿ ತನಕ ಹೋಗಿದೆ ನಮ್ಮ ವಿರಾಟ್ ಕೊಹ್ಲಿ ಅವರ ರೇಂಜು.
ಫೇಸ್ ಆಫ್ ಕ್ರಿಕೆಟ್ ಅಂತ ಸುಮ್ಮನೆ ಹೇಳಲ್ಲ ಗುರು.
ಹೌದು,
ಪ್ರೆಸೆಂಟ್ ಜನ್ರೇಷನ್ಗೆ ಯಾರಪ್ಪ ಅಂತಂದರೆ, ಅವಾಗಿನ ಜನ್ರೇಷನಲ್ಲಿ ಸಚಿನ್ ತೆಂಡೂಲ್ಕರ್, ಇವಾಗಲೂ ನಾನು ಸಚಿನ್ ತೆಂಡೂಲ್ಕರ್ನೇ ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸ್ಟಿಲ್ ಈಗಿನ ಕಾಲದಲ್ಲಿ ಯಾರಪ್ಪ ಅದು ಒಂಥರ ನಾವು ಫೇಸ್ ಆಫ್ ಕ್ರಿಕೆಟ್ ಅಂತ ನೋಡೋದು ವಿರಾಟ್ ಕೊಹ್ಲಿ ಅವರು, ಗ್ಲೋಬಲ್ ಸ್ಟಾರ್ ಗುರು ಅವರು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ನಮ್ಮಲ್ಲಿ ರೆಸ್ಪೆಕ್ಟ್ ಅಲ್ಲದೇ ಆಸ್ಟ್ರೇಲಿಯಾ, ಇಂಗ್ಲೆಂಡಲ್ಲಿ ಹೆವಿ ರೆಸ್ಪೆಕ್ಟ್ ಸಿಗುತ್ತೆ because of ಆ ಮನುಷ್ಯ ಆಡಿದಂಥ ರೀತಿ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಎಸ್ಪೆಷಲಿ ಸೌತ್ ಆಫ್ರಿಕಾದಲ್ಲೂ ಅಷ್ಟು ಹ್ಯೂಜ್ ಫ್ಯಾನ್ ಬೇಸ್ ಇದೆ ಗುರು. ಪಾಕಿಸ್ತಾನ್ಗೆ ಹೋದಂತೂ ಕೇಳಲೇಬೇಡಿ, ಅರ್ಧಕ್ಕರ್ಧ ಅವರು ಅವ್ರ ಫ್ಯಾ ಪಾಕಿಸ್ತಾನ್ ಬಾಬರ್ ಅಸಮ್ಗಿಂತ ಆ್ಯಕ್ಚುಲಿ ವಿರಾಟ್ ಕೊಹ್ಲಿ ಫ್ಯಾನ್ಸೇ ಫಸ್ಟ್ ಬರ್ತಾರೆ ಆ ವಿರಾಟ್ ಕೊಹ್ಲಿನ ಡಿಫೆಂಡ್ ಮಾಡ್ಕೊಳ್ಬೇಕು ಏನಾದರೂ ಒಂದು ಮಾತು ಬಂತು ಅಂತಂದರೆ ಫಸ್ಟ್ ಡಿಫೆಂಡ್ ಮಾಡ್ಕೊಳ್ಳೋದೇ ಪಾಕಿಸ್ತಾನ ಅವರು.
ಹ್ಞೂ
ಸಿ ಆ ಥರ ಪ್ರೀತಿನ ಗಳಿಸಿರೋದು ಜಸ್ಟ್ because cricket ಆಡ್ತಾ ಆಡ್ತಾ ಸಿ ಅಪೋನೆಂಟ್ಸ್ ಅವರು ಟೀಸ್ ಮಾಡ್ತಾರೆ, ಎಷ್ಟೊಂದು ಸತಿ ನಾವು ನೋಡಿದ್ವಿ ಯಾವ ರೀತಿ ಟೀಸ್ ಮಾಡ್ತಾರೆ ಅಂತ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಆಗಲ್ಲ. ಬಟ್ ಸ್ಟಿಲ್ ಆ ರೀತಿ ಫ್ಯಾನ್ ಬೇಸ್ನ ಹೊಂದೋಕ್ಕೆ ಏಕೈಕ ವ್ಯಕ್ತಿ ರೀಸನ್ ಯಾರಪ್ಪ ಅಂತಂದ್ರೆ ಅದು ವಿರಾಟ್ ಕೊಹ್ಲಿ ಅವ್ರು ಮಾತ್ರ.
ಕೊಹ್ಲಿ. ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ ನಿನ್ನೆ ಮ್ಯಾಚಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಫೈನ್ ಹಾಕಿದ್ದಾರೆ.
ಸೊ ಮತ್ತೆ ಈ I P L ಅವರು ಈ I P L conducting code breach ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಫೈನ್ ಹಾಕಿದ್ರು. ಏನು ಗುರು, ಏನು ದುಡ್ಡು ಹೊಡಿಯೋಕೆ ನಿಂತ್ಕೊಂಡಿದ್ರೆ ಹೆಂಗೆ ಇವರು ಬಿ ಸಿ ಸಿ ಅವರು? ನಂಗೆ ಅರ್ಥ ಆಗ್ತಲ್ಲ. ಸಿ ಸೆಲೆಬ್ರೇಷನ್ ಮಾಡಿದ್ರು ತಪ್ಪು ಅಂತಂತಾರೆ, ಆಮೇಲೆ ಜಸ್ಟ್ ನಾರ್ಮಲಾಗಿ ಓಡಾಡಿದ್ರು ತಪ್ಪು ಅಂತಾರೆ, ಆಮೇಲೆ ಅಂಪೈರ್ಸ್ ಹತ್ರ ಕೇಳೋದು ಕೂಡ ತಪ್ಪು ಅಂತಂದರೆ ಸಿ ನನಗೆಲ್ಲ ಒಂದು ಕಡೆ ಇದು ತುಂಬ ಅತಿಯಾಗಿ ಹೋಗ್ತಾ ಇದೆ ಅಂತ ಅನಿಸ್ತದೆ. ಈ ಫೈನ್ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ, ಇದು ಒಂಥರ ಡೊನೇಷನ್ ಥರ ಆಗ್ತಾಯಿದೆ.
ಇಲ್ಲ, ಅಗ್ರೆಷನ್ ಅನ್ನೋದು ಲೈಕ್ ತುಂಬ ಇರಬೇಕು. ಯಾಕಂತಂದರೆ ವಿಕೆಟ್ ತೆಗೆದಾಗ ಸ್ವಲ್ಪ ಲೈಕ್ ಸ್ವಲ್ಪ ಬ್ಯಾಟ್ಸ್ಮನ್ ಟೀಸ್ ಮಾಡೋದು ಇರುತ್ತೇ ಇರುತ್ತೆ, ಬಟ್ ಓವರಾಗಿ ಮಾಡಬಾರ್ದು, ಸ್ವಲ್ಪ ಹೆಲ್ದಿ ವೇಲ್ ಮಾಡಬೇಕು.
ಹೌದು,
ಇವ್ರು ಮಾಡಿರೋದೆಲ್ಲ ಹೆಲ್ದಿಯಾಗೇ ಇದೆ. ಸೊ ಅದನ್ನು ಏನು ಇವ್ರಿಗೆ ಫೈನ್ ಹಾಕುವಂಥದ್ದು ಏನು ನೆಸೆಸಿಟಿ ಇರಲಿಲ್ಲ ಅಂತ ಅನ್ಕೋತೀನಿ.
ಎಕ್ಸಾಕ್ಟ್ಲಿ. ಸಿ ಫೈನ್ ಹಾಕೋದು ಯಾವಾಗ ಅಂತಂದರೆ ನಮ್ಮ ಎಲ್ ಎಸ್ ಜಿ ವಿರುದ್ಧ ವಿರಾಟ್ ಕೊಹ್ಲಿ ಅವ್ರು ಜಗಳ ಆಡಿದ್ರಲ್ಲ, ಅದಕ್ಕೆ ಫೈನ್ ಹಾಕ್ಲಿ. <laughs> ಇದೆಲ್ಲ ಏನು ಗುರು ಸೆಲೆಬ್ರೇಷನ್ ಸಣ್ಣ ಪುಟ್ಟ ದಿಗ್ವಿಶ್ ಅವ್ರಿಗೂ ಕೂಡ ಇದೇ ರೀತಿ ಅವರು ಫೈನ್ ಹಾಕ್ತಾರೆ. ಆ್ಯಂಡ್ ಮೊನ್ನೆ ನೋಡಿದ್ರೆ ಮೇಲೆ ಮ್ಯಾಕ್ಸ್ವೆಲ್ ಎವ್ರಿ ಮ್ಯಾಚಸ್ ಯಾರಾದ್ರೂ ಒಬ್ರು ಫೈನ್ ಬರ್ತಾನೆ ಬರುತ್ತೆ, ಲೈಕ್ ಬರ್ತಾ ಇದೆ. ಹಾರ್ದಿಕ್ ಪಾಂಡ್ಯಾಗೆ ಬಂತು, ಈಗ ಮ್ಯಾಕ್ಸ್ವೆಲ್ಗೆ ಬಂದಿದೆ, ಅದಾದಮೇಲೆ ಸಂಜು ಸ್ಯಾಮ್ಸನ್ಗೂ ಬಿದ್ದಿದೆ. ಅದ್ರ ಸ್ಲೋ ಓವರ್ ರೇಟ್ ಮಾಡ್ತಾ ಇದ್ದಾರೆ ಅಂತ. ಸ್ಲೋ ಓವರ್ ರೇಟ್ಗೆಲ್ಲ ನೀವು ಆ್ಯಕ್ಚುಲಿ ಅರ್ಧ ಗಂಟೆ ಲೇಟರು ನೋಡ್ತೀವಿ ಗುರು, ಅದೇನು ಪ್ರಾಬ್ಲಮ್ ಏನಿಲ್ಲ ನಮಗೆ.
ಹ್ಞೂ ನಮ್ಮವ್ರಿಗೂ ಬಿತ್ತಲ್ಲ ಮೊನ್ನೆ ಸ್ಲೋ ರೇಟ್ ಅಂತ ರಜತ್ ಪಾಟೀದಾರ್ಗೆ.
ಆಮೇಲೆ ಇವನ್ ಅವ್ರಿಗೂ ಅಡ್ವರ್ಟೈಸ್ಮೆಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಆ ಹನ್ನೆರಡು ಲಕ್ಷನ ಒಂದು ಒಂದು ಹದಿನೈದು ಐದು ನಿಮಿಷದಲ್ಲಿ ತೊಗೊಂಡ್ಬಿಡ್ತಾರೆ ಅವ್ರು ಆ್ಯಕ್ಚುಲಿ ಆ್ಯಡ್ಗಳಲ್ಲಿ. ನಂಗೆ ಅರ್ಥ ಆಗ್ತಾಯಿಲ್ಲ ಇದು ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ.
ಹೌದು. ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಶ್ರೇಯಸ್ ಅಯ್ಯರ್ ಅವರು ಪ್ರಿಯಾಂಶ್ ಆರ್ಯ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ಅಂತಂದರೆ ಔಟ್ ಆಫ್ the world. ನಾನು ಇದುವರೆಗೂ ಆ ಥರ I P L ಅಲ್ಲಿ ಆ ಥರ ಹೊಡೆದಂಥ ಶಾಟ್ಗಳನ್ನ ನಾನು ನೋಡೇ ಇಲ್ಲ ಅಂತ ಹೇಳಿದ್ರು ಶ್ರೇಯಸ್ ಅಯ್ಯರ್.
ಎಸ್
ಇನ್ನೂ ಅವ್ರು ಕ್ರಿಸ್ ಗೇಲ್ ಅವ್ರು ನೋಡಿಲ್ಲ ಅಂತ ಅನ್ಕೊಂತೀನಿ. ಬಟ್ ಎನಿವೇಸ್ ನಿನ್ನೆ ಅಪ್ರಿಷಿಯೇಟ್ ಮಾಡಲೇಬೇಕು. ಅದು ಒಬ್ಬ ಯಂಗ್ಸ್ಟರು ಆ ರೀತಿ ಹೊಡಿತಾರೆ ಅಂತಂದರೆ ಇಂಟರ್ನ್ಯಾಷನಲ್ ಮ್ಯಾಚಸ್ಗಳಲ್ಲೂ ಕೂಡ ಅವರು ಅಷ್ಟು ಡೆಬ್ಯೂನೇ ಮಾಡಿಲ್ಲ. ಆ್ಯಕ್ಚುಲಿ ಲೋಕಲ್ ಟೂರ್ನಿಮೆಂಟಲ್ಲಿ ಆಡ್ತದಂಥವ್ರು ಪ್ರಿಯಾಂಶ್ ಆರ್ಯ ಅವರು ರಣಜಿ ಕೂಡ ಆಡಿದ್ರು ಇಲ್ಲ ಅಂತ ಹೇಳ್ತಾರೆ. ಬಟ್ ಸ್ಟಿಲ್ ಆ ಥರ ಕನೆಕ್ಟಿವಿಟಿ ಸಿಕ್ಸ್ ಸಿ ಅವ್ರ ಸಿ ಎಸ್ ಕೆ ಕಡೆ ಅಂತ ಎಕ್ಸ್ಪೀರಿಯನ್ಸ್ ಬ್ಯಾಟರ್ಸ್ಗಳೇ ಹದಿಮೂರು ಸಿಕ್ಸ್ ಹೊಡೆಯೋಕ್ಕಾಗಿಲ್ಲ. ಬಟ್ ಇವ್ರು ನೋಡಿದ್ರೆ ಹದಿನಾಲ್ಕು ಸಿಕ್ಸ್ ಹೊಡ್ಕೊಂಡು ಕೂತಿದ್ರು.
ನೋಡಿ.
ಸೊ ಯಾವ ಥರ ಶಾರ್ಟ್ಸ್ಗಳು ಹೊಡೆದಿದ್ದವರು ಮೊದಲನೇ ಬಾಲೇ ಲೈಕ್ ಲಾಸ್ಟ್ ಮ್ಯಾಚಸಲ್ಲಿ ಡಕ್ಔಟ್ ಆಗಿರ್ತಾರೆ, ಅವ್ರನ್ನ ಬ್ಯಾಕಪ್ ಮಾಡಿದಂಥ ಶ್ರೇಯಸ್ ಅಯ್ಯರ್ ಅವರು ಇವತ್ತಿನ ಮ್ಯಾಚಲ್ಲಿ ಮೊದಲನೇ ಬಾಲಲ್ಲಿ ಸಿಕ್ಸ್ ಹೊಡಿತಾರೆ ಅಂತಂದರೆ ಆತನ ಕೆಪಬಿಲಿಟಿ ಯೋಚನೆ ಮಾಡಿ ಟ್ರೆವಿಸ್ ಹೆಡ್ ಅವರು ಕೂಡ ಇವ್ರ ಮುಂದೆ ಸ್ವಲ್ಪ ಡಲ್ ಆಗಿಬಿಟ್ಟಿದ್ದಾರೆ ಅಂತ ಅನಿಸ್ತದೆ. ಯಾಕಂದರೆ ಅವ್ರನ್ನ ಕೆಳಗಡೆ ಹಾಕಿರೋದು ತರ್ಟಿ ನೈನ್ ಬಾಲ್ಗೆ ಸೆಂಚುರಿ ಮಾಡಿರೋದು ಅನ್ಬಿಲೀವಬಲ್ ಬ್ಯಾಟಿಂಗ್ ಅಂತ ಹೇಳ್ತೀನಿ. ನಿಮ್ಗೇನು ಅನಿಸ್ತು ಗೈಸ್ ನಿನ್ನೆ ಪ್ರಯಾಶ್ ಆರ್ಯ ಅವರ ಬ್ಯಾಟಿಂಗ್ ನೋಡಿಬಿಟ್ಟು ಲೈಕ್ ಕಂಪೇರ್ ಮಾಡ್ಬೋದಾ ನಮ್ಮ ಟ್ರೆವಿಸ್ ಹೆಡ್ ಅವ್ರಿಗೆ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಿನ್ನೆ ಮ್ಯಾಚಲ್ಲಿ ಸಿ ಎಸ್ ಕೆ ಅವರು ಸೋತ ಮೇಲೆ ಋತುರಾಜ್ ಗಾಯಕ್ವಾಡ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ನಾವು ತುಂಬ ದೊಡ್ಡ ಮಾರ್ಜಿನ್ನಿಂದ ಏನು ಸೋತಿಲ್ಲ, ಕೇವಲ ಹದಿನೆಂಟರಿಂದ ಸೋತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
Still happy we didn't lose by a big margin, it's just a eighteen runs ಅಂತೆ.
ಹದಿನೆಂಟು ರನ್ಸ್ಗಳು ದೊಡ್ಡ ಮಾರ್ಜಿನ್ ಅಲ್ವಂತೆ.
ಏಯ್ ಗುರು, ಈಗ ಹದಿನೆಂಟು Virat Kohli for a reason comment ಹಾಕಿ ಗೈಸ್.
ಹ್ಞೂ ಪಾಪ ಹಂಗೆ ನಿನ್ನೆ ಮ್ಯಾಚಲ್ಲಿ ನೋಡಿದ್ರೆ ಕೆ ಕೆ ಆರ್ ಅವರು ನಾಲ್ಕು ರನ್ನಿಂದ ಸೋತ್ರಪ್ಪ. ಆದಂಗಾರೆ ನಾ ಇಲ್ಲಿ ಒಂದು ರನ್ನಿಂದ ಸೋತರು ಸೋತಂಗೇನೆ.
ಸಿ ನಾನು ನನ್ನ ಪ್ರಕಾರ ಸೋತಿರೋದಂತಂದರೆ ನೀವು ಕ್ಲೋಸ್ ಗೇಮ್ನ ಹೋಗಿ ಸೋಲ್ಬೇಕು. Because ನಾನು ನೋಡಿರೋ ಹಾಗೆ K K R close match ಸೋತರು.
ಹ್ಞೂ ಈಗ ನೋಡಿ ನಿನ್ನೆ ಇಲ್ಲ, ಒಂದು ಬಾಲ್ ಇದ್ರು ಅವರು ಒಂದು ಫೋರ್ ಹೊಡೆದ್ರು ವಿನ್ ಆಗ್ತಿದ್ರು.
ಒಂದು ಫೋರ್ ಹೊಡೆದ್ರೆ ವಿನ್ ಆಗ್ತಿತ್ತೇನೋ, ಅದು ಬೇರೆ ಥರ. ಆ ಥರ ಮ್ಯಾಚಸ್ಗಳನ್ನು ನೀವು ಬೇಕಾದ್ರೆ ನನ್ನ ನನಗೆ ಲೈಕ್ ಸಿಂಪತಿ ಬರುತ್ತೆ ಬೇರೆ ಪ್ಲೇಯರ್ಸ್ ಮೇಲೂ, ಎಸ್ಪೆಷಲಿ ಆಪೋಸಿಟ್ ತಂಡದ ಮೇಲೆ ಹೆವಿ ಸಿಂಪತಿ ಬರುತ್ತೆ ನನಗೆ.
ಎಸ್,
ಬಟ್ ನೀನು ಈ ಥರ ಸೋಲ್ತಾ ಇದೆಯಾ, ನಿನ್ನ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಇಲ್ಲ. ಎಸ್ಪೆಷಲಿ ಬಂದಿದ ತಕ್ಷಣ ಔಟ್ ಆಗೋದು ನೀನು ಯಾವ ವ್ಯಕ್ತಿ ಗುರು? ಆ್ಯಂಡ್ ಶ್ರೇಯ ವಿಜಯ್ ಶಂಕರ್ನ ನಿಜ ಹೇಳ್ತಾ ಇದೀನಿ, ಪ್ಲೇಯಿಂಗ್ ಲೆವೆಲ್ ದಯವಿಟ್ಟು ಕುಣಿಸ್ಬಿಟ್ಟು ತ್ರಿಪಾಠಿ ಇನ್ನೊಂದು ಪಕ್ಷ ಒಂದು ಚಾನ್ಸ್ ಕೊಟ್ಬಿಡಿ, ಅದೇ ಲೆವೆಲ್ ನಾಲ್ಕನೇ ಸ್ಥಾನಕ್ಕೆ ಕರೆಸಿ ಪರವಾಗಿಲ್ಲ ಅವ್ರನ್ನ. ನಿಜ ಹೇಳ್ತಾ ಇದೀನಿ, ವಿಜಯ್ ಶಂಕರಿಂದ ಏನು ಕಾಂಟ್ರಿಬ್ಯೂಷನ್ ಸಿಗ್ತಾ ಇಲ್ಲ, ಅವ್ರನ್ನ ಬೌಲಿಂಗು ಕೂಡ ಹಾಕಿಸ್ತಾ ಇಲ್ಲ. ಬೌಲಿಂಗ್ ಆಲ್ರೆಡಿ ಇವ್ರ ಕಡೆ ಮೂರು ಜನ ಸ್ಪಿನ್ನರ್ ಇರೋದ್ರಿಂದ ಅವ್ರ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತಾ ಇದ್ದೀನಿ.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಮೊಹಮ್ಮದ್ ಸಿರಾಜ್ ಅವರು ಸೊ ಎಲ್ಲ ಒಂದು ಮ್ಯಾಚ್ ಗೆದ್ದ ಮೇಲೆ ಒಂದು ಸ್ಪೋರ್ಟ್ ಪೋಸ್ಟ್ ಹಾಕ್ತಾ ಇದ್ರು. ಸೊ ನಿನ್ನೆ ಮ್ಯಾಚಲ್ಲಿ ಜಿ ಟಿ ಮೇಲೆ ನಾವು ಏನು ಸೋತ್ವಲ್ಲ, ಆ ಮ್ಯಾಚಲ್ಲಿ ಏನೂ ಪೋಸ್ಟ್ ಹಾಕೊಂಡಿಲ್ಲ ಈ ಇನ್ಸ್ಟಾದಲ್ಲಿ.
ಇನ್ಸ್ಟಾದಲ್ಲೇ ನಾವು ಸೋತ್ವಿ ಅಂತಲ್ಲ, ಅವ್ರು ಗೆದ್ರು ಅವ್ರು ಹಾಕೊಂಡಿಲ್ಲ, ಆದರೂ ಆರ್ ಸಿ ಬಿ ಅಭಿಮಾನ ಇದೆ ಅಂತ ಅರ್ಥ ಆಗೋರು.
ಹೌದು,
C G R C B ಮೇಲೆ ಆ್ಯಕ್ಚುಲಿ ಅವ್ರು ನೋಡಿ ನನಗೊಂದು ಖುಷಿ ಆಗೋದೇನಪ್ಪ ಅಂದರೆ ಸಿರಾಜ್ ಅವ್ರದ್ದು ಸಿ ಅವರು ಕೂಡ ಲಾಯಲ್ಟಿಯಲ್ಲಿ ಇದ್ರು ಅಂತ ಅನ್ನಿಸ್ತಾ ಇದೆ. ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇದೆ. ಸಿ ಎರಡು ಮ್ಯಾಚ್ ಗೆದ್ದಿದ್ದಾರೆ, ಲೈಕ್ ಮುಂಬೈ ಮೇಲೆ ಗೆದ್ರು, ಅದನ್ನು ಕೂಡ ಪೋಸ್ಟ್ನ ಶೇರ್ ಮಾಡ್ಕೊಂಡಿದ್ದಾರೆ ಇನ್ಸ್ಟಾದಲ್ಲಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಮ್ಯಾಚ್ನ ಗೆದ್ರು, ಅದು ಕೂಡ ಪೋಸ್ಟಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ.
ಎಸ್,
ಬಟ್ ಇದು ನಮ್ಮ ಮೇಲೆ ಏನು ಗೆದ್ರು ಕ್ಲಿನಿಕಲ್ ವಿಕ್ಟ್ರಿ ಅಂತ ಹೇಳ್ಬೋದು. ಸಿರಾಜೇ ಮ್ಯಾನ್ ಆಫ್ the match Guru. S R H ಮೇಲೆ ಗೆದ್ದಾಗೂ ಮ್ಯಾನ್ ಆಫ್ the match ಆ ಪೋಸ್ಟ್ ಕೂಡ ಹಾಕೊಂಡಿದ್ದಾರೆ. ಬಟ್ ಆರ್ ಸಿ ಬಿ ಮೇಲೆ ಗೆದ್ದದ ಪೋಸ್ಟ್ ಹಾಕೊಂಡಿಲ್ಲ ಅಂದರೆ ನೀವು ಲೆಕ್ಕ ಹಾಕಿ ಯಾವ ರೀತಿ ರೆಸ್ಪೆಕ್ಟ್ ಮಾಡ್ತಾರೆ ನಮ್ಮ ಫ್ಯಾನ್ ಬೇಸ್ ಮೇಲಾಗಲಿ ಇಲ್ಲ ಆರ್ ಸಿ ಬಿ ತಂಡದ ಮೇಲಾಗಲಿ ಇಲ್ಲೇ ಗೊತ್ತಾಗ್ತದೆ ಕ್ಲಿಯರ್ ಕಟ್ ಆಗಿ.
ಅಭಿಮಾನ.
ಸಿ ನಾವೆಲ್ಲ ಒಂದು ಕಡೆ ಒಂದು ಜಮ್ನ ಕಳ್ಕೊಂಡ್ವಿ ಅಂತ ಅನ್ನಿಸ್ತಾ ಇದೆ. ಹೋಪ್ that next ವರ್ಷ ಇಲ್ಲಾಂದರೆ ಅದ್ರ ನೆಕ್ಸ್ಟ್ ವರ್ಷ ಮತ್ತೆ ಏನಾದರೂ ಜಿ ಟಿ ಅವ್ರು ಬಿಟ್ಟರೆ ದಯವಿಟ್ಟು ಆರ್ ಸಿ ಬಿ ತಂಡಕ್ಕೆ ತೊಗೊಳ್ಳಿ, ಆಡಿಸಿ ಗೆಲ್ತಾರೆ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕಂದ್ರೆ ಯಾಕಂದರೆ ಅವ್ರ ಬೌಲಿಂಗ್ ಲೈನ ತುಂಬ ಚೆನ್ನಾಗಿ ಚೇಂಜ್ ಆಗ್ತದೆ ಆ್ಯಂಡ್ ವೇರಿಯೇಷನ್ ಕೂಡ ತುಂಬ ಇಡ್ತಾ ಇದ್ದಾರೆ ಇವಾಗ. ಹೋಪ್ that ಮತ್ತೆ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡಲಿ ಅಂತ ನಮ್ಮ ಆರ್ ಸಿ ಬಿ ಅಭಿಮಾನಿಗಳ ಒಂದು ಇದಷ್ಟೇ ಒಂದು ಪ್ರೋ ಏನೋ ಮಾಡೋಣ, ಅಟ್ಲೀಸ್ಟ್ ಬರಲಿ ಗುರು. ಆರ್ ಸಿ ಬಿ ಮತ್ತೆ ರಿಟರ್ನ್ ಹೋಗಿದ್ದಾರೆ, ಓಡಿಯಾ ಟೀಮಿಂದ ಆಚೆ ಹಾಕಿರೋದು ರೋಹಿತ್ ಶರ್ಮಾ ಅವರಿಂದನೇ ಆ್ಯಕ್ಚುಲಿ ಯೂಶಲಿ ಆಚೆ ಬಂದಿರೋದು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಬಟ್ ಎನಿವೇಸ್ ಮತ್ತೆ ರಿಟರ್ನ್ ಕಮ್ ಬ್ಯಾಕ್ ಮಾಡಲಿ ಅಂತ ನಾವು ಕೂಡ ಬೇಡ್ಕೊಳ್ಳೋಣ ದೇವ್ರನ್ನ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಕೃಣಾಲ್ ಪಾಂಡೆ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ನಿನ್ನೆ ಮ್ಯಾಚ್ ಆದಮೇಲೆ.
ಸೊ ಅಂದರೆ ಅವರು ಈ ಥರ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡಬೇಕು ಅಂತ ಯೋಗ ಮತ್ತು ಇದೆಲ್ಲ ಫುಲ್ಲು ಪ್ರಾಕ್ಟೀಸ್ಗಳೆಲ್ಲ ಮಾಡ್ತಾ ಇದಾರೆ ಅಂತೆ ಗುರು. ಏ ಗೊತ್ತು ಗುರು, ಆದರೆ ಹತ್ತ ಇಪ್ಪತ್ತನೇ ಓವರ್ ನೀವು ಸ್ಪಿನ್ನರ್ ಕೊಟ್ಬಿಟ್ಟು ಹತ್ತೊಂಬತ್ತರನ್ನು ಡಿಫೆಂಡ್ ಮಾಡೋದು ವಾಂಖೆಡೆ ಸ್ಟೇಡಿಯಮಲ್ಲಿ ಅಂತಂದರೆ ಎಷ್ಟು ಭಯ ಇರುತ್ತೆ ನೋಡಿ.
ಕಷ್ಟ,
ಸೊ ಅದು ಓವರ್ ಆಲ್ ಎಂಥ ಬ್ಯಾಟ್ಸ್ಮನ್ ಇದ್ದಿದ್ದು ನಮ್ಮಂದಿರು ಈ ಕಡೆ ನಾನ್ ಸ್ಟ್ರೈಕಲ್ಲಿ ಇದ್ದಿದ್ದು, ಈ ಕಡೆ ಮಿಚೆಲ್ ಸ್ಯಾ ಯಾರಪ್ಪ ಅದು ಮಿಚೆಲ್ ಸ್ಯಾಂಟ್ನರ್ ಅವರು ಇದ್ದಾರೆ, ಆ ಕಡೆ ಜಸ್ಟ್ ಇನ್ನೂ ಇಬ್ಬರು ಬರೋರು ದೀಪಕ್ ಚಾರ್ ಅವರು ಕೂಡ ಆಲ್ರೌಂಡರ್, ಅವರು ಕೂಡ ಹೊಡೆಯುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರ್ಗಳೇನೆ. ಅಂಥ ಪ್ಲೇಯರ್ಗಳನ್ನ ನೀವು ಡಿಫೆಂಡ್ ಮಾಡ್ಕೊಳ್ಬೇಕು ಅಂತಂದರೆ ನಿಮ್ಗೊಂದು ಎರಡು ತಲೆ ಮೀಟ್ರ್ ಬೇಕು ಅಂತ.
ಕಾಮಾಗಿ ಮೆಡಿಟೇಷನ್ ಎಲ್ಲ ಮಾಡಿದ್ರೆ ಸಾಧ್ಯ ಅಂತ ಹೇಳ್ಕೊಂಡಿದ್ದಾರೆ.
ಎಕ್ಸಾಕ್ಟ್ಲಿ. ಸೊ ಗೈಸ್, ಒಟ್ಟಿನಲ್ಲಿ ಒಂದಷ್ಟು ಓವರಾಲ್ ಈ ಥರ ಮ್ಯಾಚಸ್ಗಳು ನಡೀತಾ ಇರೋದು I P L ಅಂತ ಫಸ್ಟ್ ಟೈಮ್ ಅಂತ ನಾನು ನೋಡ್ತಾ ಇರೋದು. ಯಾಕಂದರೆ ಈಗಲೂ ಕೂಡ ಯಾರು ಫೇವ್ರೇಟ್ಸ್ ಅನ್ನೋದು ಗೊತ್ತಾಗ್ತಾ ಇಲ್ಲ, ಬಟ್ ಅನ್ಫೇವ್ರೇಟ್ ಅಂತ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ. ಸಿ ಎಸ್ ಕೆ, ಮುಂಬೈ ಮತ್ತು ಎಸ್ ಆರ್ ಎಚ್ ಅವ್ರು ಕೆಳಗಡೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಕಮ್ ಬ್ಯಾಕ್ ಮಾಡೋಕ್ಕಾಗಲ್ವಾ? ಆಗುತ್ತೆ, ಯಾರಿಗೆ ಗೊತ್ತು ಗುರು, ಇದು I P L ಏನು ಬೇಕಾದ್ರೂ ಆಗ್ಬೋದು. ಮ್ಯಾಚಸ್ಗಳು ಹಿಂಗಿರೋದು ಹಿಂಗೆ ಆಗ್ಬಿಡೋದು. ನಮ್ಮ ಆರ್ ಸಿ ಬಿ ಅವರೇ ಫಾರ್ ಎಕ್ಸಾಂಪಲ್ ನಿನ್ನೆ ಫ್ರೇಮಲ್ಲೇ ಇಲ್ಲದೆ ಇರೋರು ಸಡನ್ನಾಗಿ ಪ್ಲೇ ಆಫ್ ಕ್ವಾಲಿಫೈ ಆಗ್ತಾರೆ ಅಂತಂದ್ರೆ ನೀವು ಲೆಕ್ಕ ಹಾಕಿ ಯಾವ ಥರ ತಂಡ ಕಮ್ ಬ್ಯಾಕ್ ಮಾಡ್ಬೋದು ಅಂತ.
ಹ್ಞೂ ಸೊ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಆ್ಯಂಡ್ ಗೈಸ್, ಇನ್ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.